Hello guys, welcome back to Shalini Sandeep YouTube channel. ಇವತ್ತು ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ನಮ್ಮಪ್ಪನ ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ. ನಾನು, ನಮ್ಮಮ್ಮ, ನನ್ನ ಹಸ್ಬೆಂಡ್, ನಮ್ಮಪ್ಪ, ನನ್ನ ಮಗಳು. ಸೊ ಹೇಗಿತ್ತು ನಮ್ಮ ಜರ್ನಿ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ, ಬನ್ನಿ ನೋಡೋಣ. ಫಸ್ಟು ನಾವು ಬಿಡದಿಗೆ ಹೋದ್ವಿ. ಬಿಡದಿಯಲ್ಲಿ ಮಾರ್ಕೆಟಲ್ಲಿ ಸ್ವಲ್ಪ ದೇವರಿಗೆ ಮಡ್ಲಕ್ಕಿ ಐಟಮ್ಸು ಅದೆಲ್ಲ ತೊಗೋಬೇಕಾಗಿತ್ತು, ಹೂವು ಹಾರ ಎಲ್ಲ. ಸೊ ಅಲ್ಲಿ ಮಾರ್ಕೆಟಲ್ಲಿ ನಿಲ್ಲಿಸಿ ಹೂವು ಹಾರ ಎಲ್ಲ ತೊಗೊಂಡು ನಾವು ಸೀದಾ ಅಲ್ಲಿಂದ ಬಿಡದಿ ತಟ್ಟೆ ಇಡ್ಲಿಗೆ ಹೋದ್ವಿ. ನೋಡಿ, ಅಲ್ಲಿ ಬರೀ ಪುನೀತ್ ರಾಜ್ಕುಮಾರ್ ಸರ್ ಅವ್ರದ್ದೇ ಹಾಕಿದರು. ತುಂಬ ಖುಷಿ ಆಯಿತು, ಅವ್ರನ್ನ ಎಲ್ಲಿ ನೋಡಿದ್ರು ತುಂಬ ಖುಷಿ ಆಗುತ್ತೆ. ಎಲ್ಲರೂ ಅಲ್ಲಿ ತಿಂದು ನೋಡಿ, ನನ್ನ ಮಗಳು ಕಳ್ಳಿ ಥರ ಅವ್ರ ತಾತನ ಕರ್ಕೊಂಡು ಹೋಗಿ ಆಟ ಸಾಮಾನು ತೆಗ್ಸ್ಕೊತಾ ಇದ್ದಾಳೆ. ಎಷ್ಟಿದ್ರೂ ಸಾಲಲ್ಲ ಅವಳಿಗೆ. ಸೊ ಹಂಗೆ ಅಲ್ಲಿಂದ ನೇಚರ್ನ ಎಂಜಾಯ್ ಮಾಡಿಕೊಂಡು ನಾವು ನಮ್ಮ ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ. ನೋಡಿ ಎಷ್ಟು ಚೆನ್ನಾಗಿದೆ ಹಳ್ಳಿಗಳು, ಯಾವತ್ತಿಗೂ ಹಳ್ಳಿಯಾಗೇ ಇರಲಿ ಅಂತ ಅನಿಸುತ್ತೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಬಿಡದಿವರೆಗೂ ಇವಾಗ ಸಿಟಿ ಆಗೋಯಿತು. ಮುಂಚೆ ಎಲ್ಲ ಕೆಂಗೇರಿನೇ ಲಾಸ್ಟು. ಬಿಡದಿಗೆ ಹೋಗ್ತಾಯಿದ್ರೆ ಫುಲ್ಲು ಹಳ್ಳಿ ಥರ ಫೀಲ್ ಇರೋದು, ಒಂಥರ ಖುಷಿ ಆಗೋದು. ನಮ್ಮ ಮನೆ ದೇವ್ರಿಗೆ ಹೋಗ್ಬೇಕಾದ್ರೆ ಅಲ್ಲೂ ಆಲ್ಮೋಸ್ಟ್ ಎಲ್ಲ ಒಳಗಡೆ ಎಲ್ಲ ಬಿಲ್ಡಿಂಗ್ಸ್ಗಳೆಲ್ಲ ಬಂದ್ಬಿಟ್ಟಿದ್ದಾವೆ. ಆಮೇಲೆ ಕೊನೆಗೂ ರೀಚ್ ಆದ್ವಿ ನಮ್ಮ ಮನೆ ದೇವ್ರಿಗೆ. ನೋಡಿ, ನಮ್ಮ ಮನೆ ದೇವರು ಏನೂ ಡೆವಲಪ್ ಆಗಿಲ್ಲ. ಅದೇ ಮುಂಚೆ ನಾವು ಚಿಕ್ಕವರಿದ್ದಾಗಿಂದನೂ ಹೆಂಗೆ ಹೋಗ್ತಿದ್ವಿ ಹಂಗೆ ಇದೆ. ಅಕ್ಕ ಮಕ್ ಅಕ್ಕಪಕ್ಕ ಎಲ್ಲ ಮಾತ್ರ ಸ್ವಲ್ಪ ಡೆವಲಪ್ ಆಗಿದೆ. ಸೊ ಎಲ್ಲ ಹೋಗಿ ನಮ್ಮ ಮಮ್ಮಿ ಏನೇನು ಮಡ್ಲಕ್ಕಿ ಸಾಮಾನು ಕೊಡಬೇಕು ಅದನ್ನೆಲ್ಲ ಎತ್ಕೊಂಡ್ರು. ಸೊ ಹೋಗಿ ದೇವರಿಗೆಲ್ಲ ಕೊಟ್ಟು ಬಂದ್ವಿ. ತುಂಬ ಒಂಥರ ಪೀಸಾಗಿತ್ತು, ಯಾರೂ ಜನ ಇರಲಿಲ್ಲ. ಆ್ಯಕ್ಚುಲಿ ನಾವು ಇದನ್ನು ಗೌರಿ ಹಬ್ಬದ, ಗಣೇಶ ಹಬ್ಬದ ಮಾರನೇ ದಿನ ಹೋಗ್ತೀವಿ. ಗಣೇಶ ಹಬ್ಬ ನಮ್ಮ ಮನೇಲಿ ತನಿಯರ್ದು ಮಾರನೇ ದಿನ ನಾವು ನಮ್ಮ ಮನೆ ದೇವ್ರಿಗೆ ಹೋಗ್ತೀವಿ. ಸೊ ಆಗ ಹೋಗೋಕ್ಕಾಗಿರಲಿಲ್ಲ, ನಾನು ಮದುವೆ ಆದಾಗಿಂದ ಹೋಗೇ ಇರಲಿಲ್ಲ. ಸೊ ಅದಕ್ಕೆ ಹೋಗಿದ್ದೆ. ನೋಡಿ ಎಲ್ಲರಿಗೂ ಹೆಂಗೆ ಇದಾಕಿದ್ದಾರೆ ಪಟ್ಟೆ, ಅದನ್ನು ನೋಡಿ ತೋರಿಸ್ತಾ ಇದ್ದೀನಿ ಎಲ್ಲರಿಗೂ ಹೆಂಗೆ ಕಾಣ್ತಿದ್ದೀವಿ ಎಲ್ಲರೂ ಅಂತ. ತುಂಬ ಖುಷಿ ಆಯಿತು, ಪೀಸಾಗಿತ್ತು, ಒಂಥರ ಖುಷಿ. ಇದೇ ಥರ ಪ್ರತಿ ವರ್ಷವೂ ಬರಕ್ಕೆ ಬರಬೇಕು ಅಂತ ಅಂದ್ಕೊಂಡಿದ್ದೀನಿ. ಏನಕ್ಕಂದರೆ ನಾನು ಮದುವೆ ಆಗಿ ಹತ್ತು ವರ್ಷ ಆಗ್ತಾ ಬಂತು, ಹೋಗೇ ಇಲ್ಲ ಮದುವೆ ಆದಮೇಲೆ ಒಂದು ಸತಿನೂ. ಸೊ ಅದಕ್ಕೆ ನನ್ನ ಮಗಳೂ ಒಂದು ಸತಿ ನಮ್ಮ ಅಪ್ಪನ ಮನೆ ದೇವ್ರಿಗೆ ಕರ್ಕೊಂಡು ಹೋಗೋಣ ಅಂತ ಹೋಗಿದ್ವಿ. ಸೊ ಅಲ್ಲಿ ಈಡ್ಗ ಎಲ್ಲ ಹೊಡೆದು ಪ್ರಸಾದ ಎಲ್ಲ ತೊಗೊಂಡು ಸೀದಾ ಅಲ್ಲಿಂದ ಅಲ್ಲಿಂದ ಆನ್ the way ಇನ್ನೊಂದು ನರಸಿಂಹಸ್ವಾಮಿ ದೇವಸ್ಥಾನ ಸಿಗುತ್ತೆ. ಸೊ ಅದಕ್ಕೂ ಇಲ್ಲಿ ಹೋದಾಗೆಲ್ಲ ಅಲ್ಲಿ ಹೋಗ್ತೀವಿ. ಅದೇ ನಮ್ಮ ಮನೆ ದೇವರಲ್ಲ, ಸೊ ಆ ಊರಲ್ಲಿರೋ ಒಂದು ದೇವಸ್ಥಾನ ನರಸಿಂಹಸ್ವಾಮಿದು. ಸೊ ಅಲ್ಲಿಗೂ ಹೋಗಿ ನಂತರ ನಾವು ವಾಪಸ್ ಮನೆಗೆ ಹೊರಟ್ವಿ. ನೋಡಿ ವೆದರ್ ಏನು ಸೂಪರಾಗಿತ್ತು, ಒಂದು ಬಿಸಿಲು ಇರಲಿಲ್ಲ ಅವತ್ತು, ಮಳೆನೂ ಇರಲಿಲ್ಲ, ಆರಾಮಾಗಿತ್ತು. ನಾವು ಮನೆಗೆ ಹೋಗಿ ಸೇರಿದ ಮೇಲೆ ಮಳೆ ಬಂತು. ನಾನು ನರಸಿಂಹಸ್ವಾಮಿ ದೇವಸ್ಥಾನ ಅಂತ ಹೇಳಿದ್ನಲ್ಲ, ಇದು ಆ ದೇವಸ್ಥಾನ. ಅಲ್ಲೇ ಪಕ್ಕದಲ್ಲಿ ಗಣೇಶ ಕೂರಿಸಿದ್ರು. ನಾವು ಯಾವಾಗ ಹೋದಾಗೂ ಅಲ್ಲಿ ಗಣೇಶ ಕೂರಿಸಿರ್ತಾರೆ, ಯಾಕಂದರೆ ನಾವು ಹೋಗೋದೇ ಗಣೇಶ ಹಬ್ಬದ ಸೀಸನಲ್ಲಿ. ಸೊ ಗಣೇಶನೂ ನೋಡ್ಕೊಂಬರೋಣ ಅಂತ ಹೋದೆ, ತುಂಬ ಚೆನ್ನಾಗಿತ್ತು ಗಣಪತಿ. ಅಲ್ಲಿಂದ ಹಂಗೆ ಕೈ ಮುಕ್ಕೊಂಡು ಮತ್ತೆ ಅಲ್ಲಿ ಅಲ್ಲಿ ಒಂದು ಈಡ್ಗಾಯಿ ಹೊಡೆದು ಮತ್ತೆ ಅಲ್ಲಿಂದ ನಾವು ಮನೆಗೆ ಹೊರಟ್ವಿ.
ನೋಡಿ, ನನ್ನ ಮಗಳು ಅಲ್ಲಿ ಸಾಂಗ್ ಬರ್ತಾಯಿದೆ, ಆ ಸಾಂಗಿಗೆ ಸರಿಯಾಗಿ ಸ್ಟೆಪ್ ಹಾಕ್ಕೊಂಡು ಬರ್ತಾಯಿದ್ಲು. ಅಲ್ಲಿ ಒಂದು ಈಡ್ಗಾಯಿ ಹೊರಟು ನರಸಿಂಹಸ್ವಾಮಿಗೆ. ನಾವು ಅಲ್ಲಿಂದ ಸೀದಾ ಹೊರಟು ಮನೆಗೆ ಬಂದ್ವಿ. ಮನೆಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ನಮ್ಮಮ್ಮ ಮನೇಲೇ ಎರಡು ಗಂಟೆವರೆಗೂ. ಮಾರನೇ ದಿನ ಬೆಳಗ್ಗೆನೇ ನನ್ನ ಮಗ್ಳಿಗೆ ಸ್ಕೂಲ್ಗೆ ಹೋಗಬೇಕಾಗಿತ್ತು. ಸೊ ಅಲ್ಲಿಂದ ಮತ್ತೆ ನಮ್ಮ ಮನೆಗೆ ಬಂದುಬಿಟ್ವಿ.
ಅಮ್ಮನ ಹತ್ರನೇ ಬರುತ್ತೆ, ಹೆಂಗೆ ಬರೋದು?
ಇದು ಬರ್ತಾ ಇದ್ದೀನಿ, ನಮ್ಮ ಹಸ್ಬೆಂಡ್ ಬೈತಾ ಇದ್ದಾರೆ, ಫೋನ್ ಬೀಳಿಸ್ತೀಯ ಹಂಗೆ ಹಿಂಗೆ ಅಂತ.
ಅಮ್ಮನ ಹತ್ರ ಬರುತ್ತೆ. ಬಿಸಾಕ್ಬಿಡ್ತೀನಿ ನಿನ್ ಫೋನ್ ನೀನು ಗೊತ್ತಲ್ಲ.
ಆ ಗಣೇಶನ್ ಮಾತ್ರ ಹಾಕ್ಬಿಟ್ಟಿದ್ರಿ.
ಅಲ್ಲ ಅಕ್ಕ,
ಹ
ಯಾವ್ದವ್ರು ಗೊತ್ತಿಲ್ಲದೆ ಇದ್ದಂಗ ನಾನ್ ವಿಡಿಯೋ ಮಾಡಿರೋದು.
ಏನ್ ಗೊತ್ತಾ?
ಅಲ್ಲ, ಆದ್ರೂನು ವಿಡಿಯೋ ಹಾಕಿದ್ರಲ್ಲ ಅವರು.
ಅಲ್ಲಲ್ಲ, ಏನ್ ಗೊತ್ತಾ, ಹಿಂಗ್ ಇಟ್ಕೊಂಡು ಆ ಕಡೆ ಇಟ್ಕೊಂಡಿರ್ತಾಳ, ಹೊಡ್ಕೊಂಡು ಹೋಗ್ಬಿಟ್ರೆ ಏನ್ ಮಾಡ್ತೀಯಾ?
ಹಾಕಿದ್ವಿ. ಅವ್ರು ಅವರಿಗೆ
ಹಿಡ್ಕೊಂಡು ಹೋಗಿ ಅವ್ರನ್ನ.
ಕಂಟೆಂಟ್ ಬೇಕು.
ಅವ್ರಿಗೆ ತುಂಬ ಶೈ ವಿಡಿಯೋ ಬರೋಕ್ಕೆ. ಮತ್ತು ನೋಡಿ, ಇಲ್ಲೇ ಆನ್ the way ಹೋಗುವಾಗ ಚೇಪೆಕಾಯಿ, ಒಂಥರ ಹೈಬ್ರಿಡ್ ಚೇಪೆಕಾಯಿ ಅದು, ತುಂಬ ದಪ್ಪ ದಪ್ಪದು ಚೆನ್ನಾಗಿತ್ತು. ಅದನ್ನು ತೊಗೊಂಡು ತಿನ್ಕೊಂಡು ಹೋದ್ವಿ. ನಾನು ಅದು ಮನೆ ಹತ್ರ ರೀಚ್ ಆಗಿದ್ದೀವಿ. ನಮ್ಮಪ್ಪನೂ ಅವರು ಇದಕ್ಕೆ ಹೋಗಿದ್ದಾರೆ ಚೇಪೆಕಾಯಿ ತರೋದಕ್ಕೆ. ಅಲ್ಲಿಂದ ತಿಂದು ಅಲ್ಲಿ ಕೋತಿ ಆಂಜನೇಯ ಸ್ವಾಮಿ ದೇವಸ್ಥಾನ ಸಿಗುತ್ತೆ. ಸೊ ಆನ್ the way ಹಂಗೆ ಅದಕ್ಕೂ ಹೋಗಿ ದರ್ಶನ ಮಾಡಿಕೊಂಡು ಇವಾಗ ಮನೆಗೆ ಹೊರಟ್ವಿ. ಅಲ್ಲಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಈಗ ನಾನು ನಮ್ಮ ಮನೆಗೆ ಹೊರಡ್ತಾ ಇದ್ದೀನಿ. ಎಷ್ಟೇ ಅಮ್ಮನ ಮನೇಲಿದ್ರೂ ಗಂಡನ ಮನೆಗೆ at the end of the day ಹೋಗಲೇಬೇಕು. So tata, bye bye, see you. Thanks for watching guys.